ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಮನ್ನು ಮಲೆನಾಡಿನ ತಿರುಪತಿ ಎಂದೇ ಪ್ರಖ್ಯಾತವಾಗಿರುವಂತಹ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಶ್ರೀ ಮಂಜುಗುಣಿ ಕ್ಷೇತ್ರ ಇದು ಮಲೆನಾಡಿನ ತಿರುಪತಿ ಎಂದೇ ಸುಪ್ರಸಿದ್ಧವಾದಂತಹ ಕ್ಷೇತ್ರ. ತುಂಬ ಪುರಾತನವಾದಂತಹ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ನಾವು ಹೋಗಿಬಿಟ್ರೆ ನಮಗೆ ತುಂಬ ಶಾಂತಿಯುತವಾದಂತಹ ವಾತಾವರಣ ಸಿಗುತ್ತೆ. ಹಾಗೆಯೇ ನಮಗೆ ತುಂಬ ಖುಷಿ ಕೂಡ ಆಗುತ್ತೆ. ಅಂತಹ ದೇವಸ್ಥಾನಕ್ಕೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನ ಇರೋದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಿಂದ ಒಂದು 22 ಕಿಲೋಮೀಟರ್ ದೂರದಲ್ಲಿ ಇದೆ. ಇಲ್ಲಿ ಹೋಗುವಂತಹ ದಾರಿನೂ ಕೂಡ ತುಂಬಾ ಚೆನ್ನಾಗಿದೆ. ಆರಾಮಾಗಿ ನಾವು ಒಳ್ಳೆ ದಾರಿನಲ್ಲೇ ಹೋಗ್ಬೋದು. ನಾವು ಶಿರಸಿಯಿಂದ ಹೋಗೋದಕ್ಕೆ ಒಂದು 20 ನಿಮಿಷ ಸಾಕಾಗುತ್ತೆ ಅಷ್ಟೇ. ತುಂಬ ಸುಂದರವಾದಂತಹ ದೇವಸ್ಥಾನವನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ದೇವಸ್ಥಾನದಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿ ಹಾಗೆಯೇ ಪದ್ಮಾವತಿ ಅಮ್ಮನವರು ನೆಲೆಸಿದ್ದಾರೆ. ತುಂಬ ಪುರಾತನವಾದಂಥ ವಿಗ್ರಹ ಅಂತಲೇ ಹೇಳ್ಬೋದು. ಇಲ್ಲಿ ಈ ದೇವಸ್ಥಾನವನ್ನು ತುಂಬ ಜನರು ನೋಡಿರ್ತಾರೆ, ತುಂಬ ಜನರು ನೋಡಿರಲ್ಲ. ಅದಕ್ಕೋಸ್ಕರ ನಾನು ಈ ದೇವಸ್ಥಾನವನ್ನು ಎಲ್ಲರೂ ನೋಡಲಿ ಅಂತ ಅಂದ್ಕೊಂಡು ನಾನು ಈ ವಿಡಿಯೋವನ್ನು ಮಾಡಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಈ ದೇವಸ್ಥಾನದಲ್ಲಿ ತುಂಬ ಹರಕೆಗಳನ್ನು ಹೇಳ್ಕೊಂಡು ಹೋಗ್ತಾರೆ ಭಕ್ತರು. ಅವರ ಹರಕೆಗಳೆಲ್ಲ ತೀರಿದ ನಂತರ ಇಲ್ಲಿ ಬಂದು ಸೇವೆಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿಯ ಈ ಭೂತೇಶ್ವರ ಸ್ವಾಮಿಗೆ ಈ ಥರ ಎರಡು ತೆಂಗಿನಕಾಯಿಯನ್ನು ಇಟ್ಟುಕೊಂಡು ನಾವು ಹರಕೆಗಳನ್ನು ಹೇಳ್ಕೊಂಡ್ರೆ ನಮ್ದು ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಯಾವುದೇ ರೋಗ ರುಜಿನಗಳಿರಲಿ, ಯಾವುದೇ ಕೆಲಸ ಆಗೋದಿರಲಿ, ಏನೇ ಇದ್ರೂ ಕೂಡ ಅಲ್ಲಿ ನಾವು ಹೇಳಿಕೆಯನ್ನು ಮಾಡಿಕೊಂಡು ತೆಂಗಿನಕಾಯಿಯನ್ನು ಉರುಳಿಸಿದರೆ ಅಲ್ಲಿ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಇಲ್ಲಿನ ಸೇವೆಗಳಲ್ಲಿ ಬ್ರಹ್ಮೋತ್ಸವ ಹಾಗೂ ಕಲ್ಯಾಣೋತ್ಸವ ಇವು ತುಂಬಾ ಮುಖ್ಯವಾದಂತಹ ಸೇವೆ ಅಂತಲೇ ಹೇಳ್ಬೋದು. ಈ ಕಾರ್ತಿಕ ಹುಣ್ಣಿಮೆಯಿಂದ ಈ ಸೇವೆಗಳೆಲ್ಲ ಶುರುವಾದರೆ ನಂತರ ಏಪ್ರಿಲ್ ಮೇ ತನಕನೂ ಈ ಸೇವೆಗಳು ಮುಂದುವರಿತಾನೆ ಇರುತ್ತೆ. ದಿನಾಲೂ ಈ ಸೇವೆಗಳನ್ನು ಇಲ್ಲಿ ಭಕ್ತರು ಮಾಡ್ತಾ ಇರ್ತಾರಂತೆ. ಹಾಗೆಯೇ ಇಲ್ಲಿ ಪಕ್ಕದಲ್ಲೇ ಗಣಪತಿ ಸ್ವಾಮಿ ಹಾಗೆ ಚಿದಂಬರ ದೇವರು ಈ ದೇವಸ್ಥಾನನೂ ಕೂಡ ಇದೆ. ಹಾಗೆಯೇ ಪಕ್ಕದಲ್ಲೇ ಪದ್ಮಾವತಿ ಅಮ್ಮನವರು ಕೂಡ ಇದ್ದಾರೆ. ವೆಂಕಟೇಶ್ವರ ಸ್ವಾಮಿಯ ಬಲಗಡೆನೆ ಪದ್ಮಾವತಿ ಅಮ್ಮನವರ ವಿಗ್ರಹವನ್ನು ಸ್ಥಾಪನೆ ಮಾಡಲಾಗಿದೆ. ನೀವು ನೋಡ್ಬೋದು, ಕಲ್ಲಿನಿಂದ ಕೆತ್ತಿದಂತಹ ತುಂಬಾ ಸುಂದರವಾದಂತಹ ವಿಗ್ರಹ ಇದು. ಇಲ್ಲಿ ಪೂಜೆ ಮಾಡುವಂತಹ ಪುರೋಹಿತರು ಈ ದೇವಸ್ಥಾನದ ಬಗ್ಗೆ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದೆ ನೀಡಲಿದ್ದಾರೆ. ಅದನ್ನು ಕೂಡ ನೀವು ಕೇಳ್ಬೋದು. ಈ ದೇವಸ್ಥಾನದ ಇತಿಹಾಸವನ್ನು ಕೂಡ ನಾವು ಸ್ವಲ್ಪವಾಗಿ ತಿಳ್ಕೊಳ್ಬೋದು. ಆ ದೇವಸ್ಥಾನದಲ್ಲಿರುವಂತಹ ವೆಂಕಟೇಶ್ವರನ ಮೂರ್ತಿಯನ್ನು ನೋಡಿದರೆ ನಮಗೆ ಮೈಯೆಲ್ಲ ರೋಮಾಂಚನವಾಗುತ್ತೆ, ಅಷ್ಟೊಂದು ಸುಂದರವಾದಂತಹ ಮೂರ್ತಿ ಇದು. ನೋಡಿ, ಪದ್ಮಾವತಿ ಅಮ್ಮನವರ ಮೂರ್ತಿ ಇದು ಕೂಡ ಅಷ್ಟೇ ವೆಂಕಟರಮಣ ಸ್ವಾಮಿ ಬಲಗಡೆ ಇದೆ ಅಂತ ಹೇಳಿದೆ ಅಲ್ವ ನಾನು. ಇಲ್ಲಿ ಸಾಮಾನ್ಯವಾಗಿ ಕುಂಕುಮಾರ್ಚನೆ ಸೇವೆಯನ್ನು ಮಾಡಲಾಗುತ್ತೆ.
ಪ್ರತಿದಿನವೂ ಇಲ್ಲಿ ವಿಶೇಷವಾದಂತಹ ಪೂಜೆ, ನೈವೇದ್ಯ, ಸೇವೆಗಳೆಲ್ಲ ಇರುತ್ತೆ. ಅದರಲ್ಲೂ ಇಲ್ಲಿ ಆಗುವಂತಹ ಪಲ್ಲಕ್ಕಿ ಉತ್ಸವ, ಈ ಸೇವೆಗಳಿಗೆಲ್ಲನೇ ತುಂಬಾ ಮಹತ್ವವನ್ನು ನೀಡಿದ್ದಾರೆ. ತುಂಬ ಚೆನ್ನಾಗಿ ಇಲ್ಲಿ ಉತ್ಸವಗಳೆಲ್ಲ ನಡೆಯುತ್ತೆ. ಹಾಗೆ ಇಲ್ಲಿ ವರ್ಷಕ್ಕೊಮ್ಮೆ ಆಗುವಂಥ ರಥೋತ್ಸವದ ದಿನ ತಿರುಪತಿ ತಿಮ್ಮಪ್ಪ ಇಲ್ಲಿ ಬರ್ತಾರೆ. ಆವತ್ತು ಅಲ್ಲಿ ತಿರುಪತಿನಲ್ಲಿ ಎಷ್ಟೋ ಗಂಟೆಗಳ ಕಾಲನೂ ಒಂದಿನನೂ ಏನೋ ಬಾಗಿಲನ್ನು ಹಾಕಲಾಗುತ್ತೆ ಅಂತ ಕೂಡ ಹೇಳ್ತಾರೆ. ತಿರುಪತಿ ತಿಮ್ಮಪ್ಪ ಸ್ವಾಮಿ ಇಲ್ಲಿ ಬಂದಿರೋದ್ರಿಂದ ತಿರುಪತಿನಲ್ಲಿ ಅಷ್ಟು ಹೊತ್ತಿನ ತನಕ ದರ್ಶನ ಇರಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿ ಮಲೆನಾಡಿನ ತಿರುಪತಿ ಅಂತಲೇ ಈ ದೇವಸ್ಥಾನಕ್ಕೆ ಜಾಸ್ತಿ ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ನೋಡಿ, ಎಷ್ಟೊಂದು ಸುಂದರವಾಗಿ ದೇವಸ್ಥಾನವನ್ನು ಕೆತ್ತಲಾಗಿದೆ ಅಂತ ನೀವು ನೋಡಬಹುದು. ನನಗಂತೂ ಈ ದೇವಸ್ಥಾನಕ್ಕೆ ಹೋದರೆ ತುಂಬಾ ಖುಷಿ ಆಗುತ್ತೆ. ಆ ದೇವಸ್ಥಾನ ಅಷ್ಟೊಂದು ಸುಂದರವಾಗಿಯೂ ಕೂಡ ಇದೆ. ಮತ್ತು ನಮಗಲ್ಲಿ ಹೋದರೆ ತುಂಬಾ ನಮಗೆ ಭಕ್ತಿಪೂರ್ವಕವಾದಂತಹ ವಾತಾವರಣ ಕೂಡ ಸಿಗುತ್ತೆ. ನೀವು ಕೂಡ ಈ ದೇವಸ್ಥಾನವನ್ನು ನೋಡಿಲ್ಲ ಅಂತಾದರೆ ಒಂದು ಸಲ ನೀವು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್.
ಹಾಂ, ಈಗ ಶುರು ಮಾಡಿ.
ಈ ಮಂಜುಗುಣಿ ಕ್ಷೇತ್ರ ಹೆಂಗಾಗಿತ್ತು ಅಂದರೆ, ತಿರುಪತಿಯಿಂದ ಬಂದಂತಹ ತಿರುಮಲ ಬೇಟೆಯಾಡ್ತಾ ಬಂದು ಈ ಮಂಜುಗುಣಿ ನೆಲೆಸಿದ್ದು. ಆದರೆ ಅದಕ್ಕೂ ಮೊದಲು ಇಲ್ಲಿ ಯಾವುದೇ ಒಂದಂತಹ ಅಂದರೆ ದೇವಸ್ಥಾನವಾಗಲಿ ಅಥವಾ ಇಲ್ಲಿ ಯಾವುದೋ ಒಂದು ಮಾಡುವಂತಹ ಅನುಕೂಲಗಳಾಗಲಿ, ಆರ್ಥಿಕ ಸಂಪನ್ಮೂಲಗಳಾಗಲಿ ಯಾವುದೂ ಇಲ್ಲಾಗಿತ್ತು.
ದೇವಸ್ಥಾನ ಇತ್ತಿಲ್ಲ.
ಆವಾಗ ಒಂದು ಪಾಪಿಷ್ಠ ಅಂತ ರಾಜ ಈ ಬಂದು ಈ ಜಾಗದಲ್ಲಿ ಬಂದು ಒಂದು ಕೆರೆ ಇತ್ತು. ಆ ಕೆರೆಯಲ್ಲಿ ಸ್ನಾನವನ್ನು ಮಾಡಿದ್ರೆ ಅವನು ಪಾಪ ಎಲ್ಲ ಪರಿಹಾರ ಆಗ್ತೋಳೋ ಒಂದು ಕಾರಣಕ್ಕಾಗಿ ಇಲ್ಲಿ ಬಂದು ಸ್ನಾನ ಮಾಡಿದಂಥ ಒಂದಷ್ಟು ನಿಧಿಯನ್ನ ಇಲ್ಲಿ ಮುಂದೆ ಒಂದು ದೇವಸ್ಥಾನ ಆಗ್ತು ಹೇಳುವಂಥ ಸಂದರ್ಭ. ಅಂದರೆ ಮುಂದೆ ಇಲ್ಲಿ ದೇವಸ್ಥಾನ ನೆಲೆಸ್ತು ಅಥವಾ ಒಂದು ಕ್ಷೇತ್ರ ಆಗ್ತು ಅನ್ನೋ ಒಂದು ವಿಚಾರವನ್ನು ತಿಳ್ಕೊಂಡು ಅವೆಂತ ಮಾಡ್ತಾರೆ, ಒಂದಷ್ಟು ನಿಧಿಯನ್ನ ಇಟ್ಟೋಗಿತ್ತು.
ಆಗ್ತೋಳು,
ಅದು ತಿರುಮಲ ಯೋಗಿಗಳಿಗೆ ಹೆಂಗೆ ಅಂದ್ರೆ, ಅವ್ರು ಎಲ್ಲಿ ಹೋಗ್ರಿ ಅಂತ ಏನು ನೋಡಿದ್ರು ಕೂಡ ಆ ತಿರುಮಲ ಯೋಗಿಗಳು ಸಿಕ್ತಿತ್ತು. ಅಂದ್ರೆ ದೃಶ್ಯ ಅಂದ್ರೆ ನಮ್ಗೆ ಹೆಂಗೆ ಈಗ ನಾವು ಟಿವಿ ಮಾಧ್ಯಮದಲ್ಲಿ ಹೆಂಗೆ ನಾವು ಕಣ್ಣಲ್ಲಿ ನೋಡ್ತೀವೋ ಆ ರೀತಿ ಆ ತಿರುಮಲ ಯೋಗಿಗಳು ಕೂಡ ಅದೇ ರೀತಿಯಾಗಿ ದಿವ್ಯ ದೃಷ್ಟಿಯನ್ನು ಹೊಂದಿದವರು.
ಅವ್ರಿಗೆ ಗೊತ್ತಾಗ್ತಿತ್ತು.
ಅವರು ಕೂಡ ಈ ಕ್ಷೇತ್ರ ಅಂದ್ರೆ ಆ ನಿಧಿಯನ್ನ ತೆಗೆದುಕೊಂಡು ಇಲ್ಲಿ ದೇವಸ್ಥಾನ ಕಟ್ತಿರೋ ಒಂದು ಪ್ರತೀತಿ. ಮತ್ತು ಇಲ್ಲಿ ಯಾವುದೇ ಹರಕೆಯನ್ನ ಸಲ್ಲಿಸ್ಕೊಂಡ್ರು ಶೀಘ್ರಾತಿಶೀಘ್ರವಾಗಿ ಆಗ್ತದೆ. ಅಂದ್ರೆ ಈಗ ಒಂದು
ಯಾವ ಹರಕೆ ವಿಶೇಷವಾಗಿ, ಯಾವ ಹರಕೆ?
ಒಂದು ಕಲ್ಯಾಣ ಅಂದ್ರೆ ವಿವಾಹಗಳಿಗೆ ಕಲ್ಯಾಣೋತ್ಸವ. ಅಂದ್ರೆ ಕಲ್ಯಾಣೋತ್ಸವವನ್ನು ಎಲ್ಲರೂ ಮಾಡ್ಲಾಗ್ತು ಹೇಳಗೊತ್ತಿಲ್ಲ. ಯಾಕೆಂದ್ರೆ ಆರ್ಥಿಕವಾಗಿ ಅನುಕೂಲ ಇದ್ದವರು ಮಾಡುವಂತಹ, ಅಂದ್ರೆ ಅದು ಖರ್ಚು ಅಷ್ಟೇ ಇರುತ್ತೆ. ಆದ್ರೆ ಒಂದು ಅವರದ್ದಾದ ಒಂದು ಏನು ಒಂದು ಸಂಕಲ್ಪ ಮಾಡ್ಕೊಂಡು ಬರುತ್ತೋ ಆ ಮಾಡಿದಂತಹ ಸಂಕಲ್ಪ ಇಲ್ಲಿ ಈಡೇರ್ತು. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಯಾರೇ ಬಂದು ಹರಕೆಯನ್ನ ಅಂದ್ರೆ ಒಂದು ಪ್ರತಿಯೊಂದು ಅವರ ಮನೆ ವಿಚಾರ ಇರ್ಬೋದು ಅಥವಾ ಜಮೀನು ವಿಚಾರ ಇರ್ಬೋದು ಅಥವಾ ಈಗ ಮನೆಯಲ್ಲಿ ಏನೋ ಒಂದು ತೊಂದರೆಗಳು ಅಂದ್ರೆ
ಎಲ್ಲ ಸಮಸ್ಯೆನೂ ಪರಿಹಾರ ಆಗ್ತದೆ.
ಕೂಡ ನಾರಾಯಣ ಭೂತನಿಗೆ ಕಾಯಿ ಹಾಕೊಂಡ್ರೆ ಪರಿಹಾರ ಆಗ್ಕೊಳ್ಳುವಂಥದ್ದು ಪ್ರತೀತಿ. ಮತ್ತೆ ಹೀಗೆ ಒಂದು ಯಾರ್ಯಾರು ಏನನ್ನು ಮನಸ್ಸಿನಲ್ಲಿ ಏನು ಕಾಮನೆಯನ್ನು ಇಟ್ಕೊಂಡು ಬರ್ತಾರ ಅವರಿಗೆ ಅವರ ಸಂಕಲ್ಪ ಅನ್ನೋದು ಮನಸ್ಸಿನ ಸತ್ಯ ಸಂಕಲ್ಪ ಆಗ್ತದೆ
ಇಲ್ಲಿ ಜಾತ್ರೆ ದಿವಸ ತಿರುಪತಿ ದರ್ಶನ ಎಲ್ಲ.
ಇಲ್ಲಿ ಅಂದ್ರೆ ಚೈತ್ರ ಶುದ್ಧ ಹುಣ್ಣಿಮೆಗೆ ಇಲ್ಲಿ ರಥೋತ್ಸವ ಆಗ್ತದೆ. ಆ ರಥೋತ್ಸವ ದಿವಸ ನಮಗೆ ನಾವು ಹೆಂಗೆ ನೋಡಿದ್ದಲ್ಲ, ಆದರೆ ತಿರುಪತಿಯಲ್ಲಿ ಎಷ್ಟೋ ಗಂಟೆ ಮೊದಲು ಇಡೀ ದಿವಸ ಬಾಗ್ಲಾಗ್ತಿದ್ದಾಳೆ ಸುದ್ದಿ ಇತ್ತು. ಆದ್ರೆ ಈಗ ಎಷ್ಟೋ 1 ಗಂಟೆನೋ 2 ಗಂಟೆನೋ ಅಲ್ಲಿ ಬಂದ್ ಮಾಡ್ತಾಳೆ ಹೇಳ್ತಾ.
ಅವಾಗ ಅಂದ್ರೆ ಇಲ್ಲಿ ಬಂದಿರ್ತರು ತಿಮ್ಮಪ್ಪ ಇಲ್ಲಿ ಇಲ್ಲಿ
ಇಲ್ಲಿ ಕ್ಷೇತ್ರದಲ್ಲಿ ಬಂದ ಅಂದ್ರೆ ಯಾವಾಗೋ ಸಾಲ ತಗೊಂಡಿದ್ದಾಳೆ, ಹಂಗೆ ಬೆಳೀತಾ ಹೋಗ್ತು ಕತೆ ಎಲ್ಲ. ಹಂಗೆ ಮತ್ತೊಂದು ದಿವಸ ಯಾವಾಗ ಸಿದ್ಧ ಹೇಳುವ.
ಸರಿ ಭಟ್ರೆ, ಧನ್ಯವಾದ, ಧನ್ಯವಾದ.
ಕಾಮಿತಾರ್ಥ ಪ್ರದಾಯ. ಇಲ್ಲಿ
ಶಾಂತಾಕಾರಂ ವಿಜಯದನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಭಗವಂತ ವೆಂಕಟರಮಣ ನನಗೆ ಹೇಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾನೋ ಎಲ್ಲರಿಗೂ ಹೇಗೆ ಮನಸ್ಸಿಗೆ ಇಲ್ಲಿ ಹೇಗೆಂದರೆ ಯಾರೇ ಬಂದರೂ ಕೂಡ ನಾವು ನಮ್ಮ ಈ ದೇವಸ್ಥಾನದ ಆವಾರದಲ್ಲಿ ಕೂತ್ಕೊಂಡಿದ್ದಂದ್ರೆ ನಮ್ಮ ಎಲ್ಲವನ್ನು ಮರೆತಾಗ್ತದೆ. ನಾನು ಕೂಡ ಎಲ್ಲಿಂದ ಬಂದು ಇಲ್ಲಿ ಬಂದು ಇದ್ ಮಾಡಿದ್ರು ಇಷ್ಟೊತ್ತಿನವರೆಗೆ ಏನೂ ನಮಗೆ ಹೊರಗಿನ ಪ್ರಪಂಚದ ಅರಿವು ಇರ್ತಿಲ್ಲ. ಅಷ್ಟು ನೆಮ್ಮದಿ ಶಾಂತವಾಗಿರುವಂಥ ಜಾಗ.
ಶಾಂತವಾಗಿರ್ತು ಮನಸ್ಸು.
ಇಲ್ಲಿ ಎಲ್ಲರೂ ಬನ್ನಿ, ಎಲ್ಲರೂ ಆ ಭಗವಂತನ ಸೇವೆಯನ್ನ ಮಾಡೋಣ.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ನಿರಂತರವಾಗಿ ಆ ಭಗವಂತನ ದರ್ಶನ ಸಿಗಲಿ. ಹೇಗೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಲೋಕ ಸಮಸ್ತ
ಸುಖಿನೋ ಭವಂತು. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಸಲ ಇಲ್ಲಿಯ ಕಲ್ಯಾಣೋತ್ಸವದ ವಿಡಿಯೋವನ್ನು ಕೂಡ ನಾನು ಹಾಕ್ತೀನಿ. ಬಾಯ್ ಬಾಯ್.